6 ತಿಂಗಳಿಗೊಮ್ಮೆ ಫಾರಿನ್ ಟ್ರಿಪ್ ಹೋಗೋದು ಯಾಕೆ? ಲಜ್ಜೆಗೆಟ್ಟ ಸರ್ಕಾರಕ್ಕೆ ಒಳ್ಳೆಯದಾಗಲ್ಲ. ಕಾಂಗ್ರೆಸ್ ಆಡಳಿತದ ವಿರುದ್ಧ ಸಂಸದ ಸುಧಾಕರ್ ಕಿಡಿಕಾರಿದ್ದಾರೆ. ರೈತರು ರಾಜ್ಯವನ್ನ ಉದ್ಧಾರ ಮಾಡ್ತೀನಿ ಅಂತ ಸರ್ಕಾರ ದೌರ್ಭಾಗ್ಯವನ್ನ ಕೊಟ್ಟಿದೆ. ಭ್ರಷ್ಟಾಚಾರ ಮಾಡೋದು ಇದೀಗ ಹೆಚ್ಚಾಗ್ಬಿಟ್ಟಿದೆ. ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ಹಾಲಿನಲ್ಲಿ ಭ್ರಷ್ಟಾಚಾರ ನಡೆದಿದೆ. 6 ತಿಂಗಳಿಗೊಮ್ಮೆ ಫಾರಿನ್ ಟ್ರಿಪ್ ಹೋಗ್ತಾರೆ. ನಾನು ಸಹ ಮಂತ್ರಿಯಾಗಿದ್ದೆ, ಆದರೆ ಸರ್ಕಾರದ ಹಣದಿಂದ ಹೋಗಿಲ್ಲ. ನಾನು ಸಹ ಅಷ್ಟು ಸಲ ಫಾರಿನ್ಗೆ ಹೋಗಿಲ್ಲ. ಅದೆಲ್ಲ ಯಾರ ದುಡ್ಡು? ರೈತರ ಹಣ. ರೈತರ ಹಣವನ್ನ ರಕ್ಷಣೆ ಮಾಡೋದು ಬಿಟ್ಟು ರೈತರ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದೀರಿ. ನಿಮಗೆ ಒಳ್ಳೆಯದಾಗಲ್ಲ ಅಂತ ಸಂಸದ ಸುಧಾಕರ್ ಕಿಡಿಕಾರಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಮುಂಭಾಗ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಲಜ್ಜೆಗೆಟ್ಟ ಸರ್ಕಾರಕ್ಕೆ ಒಳ್ಳೆಯದಾಗಲ್ಲ ಅಂತ ಇನ್ನು ಟೀಕೆಯನ್ನ ಮಾಡಿದ್ದಾರೆ ಸಂಸದ ಸುಧಾಕರ್.
ಆಡಳಿತ ಮಂಡಳಿ ಇರೋದು. ಇವ್ರ ಯೋಗ್ಯತೆಗೆ ಮಾರುಕಟ್ಟೆಯನ್ನ ವಿಸ್ತಾರ ಮಾಡಬೇಕು, ಹೊರ ರಾಜ್ಯಗಳಲ್ಲಿ ವಿಸ್ತಾರ ಮಾಡಬೇಕು. ಹಾಲನ್ನ ಇವತ್ತು ಪನ್ನೀರ್ ಮಾಡಿ, ಐಸ್ ಕ್ರೀಮ್ ಮಾಡಿ, ಅದಕ್ಕೆ ಬೇಕಾದಂಥ ತಂತ್ರಜ್ಞಾನಗಳನ್ನು ಬಳಸಿ, ಅದಕ್ಕೆ ಬೇಕಾಗಿರುವಂಥ ಏನು ಯೋಜನೆಗಳನ್ನು ಮಾಡಬೇಕು ಆ ಯೋಜನೆಯನ್ನು ಮಾಡಿ. ಅದನ್ನು ಮಾಡೋದು ಬಿಟ್ಟು ಹಾಲು ಜಾಸ್ತಿ ಉತ್ಪಾದನೆ ಆಗ್ತಾ ಇದೆಯಂತೆ, ರೈತರ ದರ ಕಡಿಮೆ ಮಾಡಬೇಕಂತೆ. ಇಂಥ ಸೋಂಬೇರಿಗಳಿಗೆ, ಇಂಥ ಲಜ್ಜೆಗೆಟ್ಟ ಆಡಳಿತಗಾರರು ಇರ್ಬೇಕಾ?
ಹಾಲಿನ ಪೌಡ್ರ್ ಮಾಡ್ತಾ ಇದೀವಿ, ಇದರಿಂದ ಭಾರಿ ನಷ್ಟ ಆಗ್ತಿದೆ, ಅದನ್ನ ಸರಿದೂಗ್ಸಕ್ಕೆ ಮಾಡ್ತಿದೀವಿ.
ಯಾವುದು ನಷ್ಟ ಆಗೋದಿಲ್ಲ. ಇವರು ಫಾರಿನ್ ಟ್ರಿಪ್ ಹೋಗೋದು 6-6 ತಿಂಗಳಿಗೆ ಕಡಿಮೆ ಮಾಡ್ಲಿ. ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರಲ್ಲ, ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ಹಾಲು ಮಾರಾಟದಲ್ಲಿ ಭ್ರಷ್ಟಾಚಾರ, ಫಾರಿನ್ ಟ್ರಿಪ್ ಮಾತಿಗೆ ಮುಂಚೆ ಫಾರಿನ್ ಟ್ರಿಪ್ಪು ಅಲ್ರಿ. ನಾನು 10 ವರ್ಷ ನಾನು ಕೂಡ ವಿಧಾನಸಭೆಯಲ್ಲಿ ಕೆಲಸ ಮಾಡಿದ್ದೇನೆ, ಮಂತ್ರಿಯ ಕೆಲಸ ಮಾಡಿದ್ದೇನೆ. ಸರ್ಕಾರದ ಒಂದು ನಯ ಪೈಸದಿಂದ ನಾನು ವಿದೇಶಕ್ಕೆ ಹೋಗಲಿಲ್ಲ. ಇವರು ಏನಪ್ಪ ಆ ಕೋಮಲ್ ಒಂದು ನಿರ್ದೇಶಕರಾದ್ರೆ ಸಾಕು, 5 ವರ್ಷದಲ್ಲಿ 10 ಟ್ರಿಪ್ ಮಾಡ್ತಾರಲ್ರಿ, 10 ಫಾರಿನ್ ಟ್ರಿಪ್. ನಾನು ಕೂಡ ಹೋಗಿಲ್ಲ ಅಷ್ಟು ದೇಶಗಳಿಗೆ, ಅಷ್ಟು ದೇಶಗಳಿಗೆ ಹೋಗಿದ್ದಾರೆ. ಯಾರದ್ರಿ ದುಡ್ಡು? ರೈತರ ದುಡ್ಡು, ಯಾರದೋ ದುಡ್ಡು, ಎಲ್ಲಮ್ಮನ ಜಾತ್ರೆ.
ಜಿಲ್ಲಾ ಉಸ್ತುವಾರಿ ಸಚಿವ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಹೆಂಗಿದಕ್ಕೆ permission?
ಯಾರಪ್ಪನ ದುಡ್ಡು? They are only custodians, they are not owners of the dairy. ಮಾಲೀಕರೆಲ್ಲ ಡೈರಿಗವರು. ರೈತರ ಹಣವನ್ನ ರೈತರ ಕಷ್ಟಪಡೆದು ಬೆವರು ಸುರಿಸಿ ಸಂಪಾದನೆ ಮಾಡಿರೋ ಹಣವನ್ನ ಸ್ಟೇಕ್ ಹೋಲ್ಡರ್ಸ್ನ ನೀವು ರಕ್ಷಣೆ ಮಾಡುವಂಥ ಸ್ಥಾನದಲ್ಲಿದ್ದು ಅವ್ರಿಗೆ ಅವ್ರ ಬೆನ್ನಿಗೆನೆ ನೀವು ಚೂರಿ ಹಾಕ್ತಾ ಇದ್ದೀರಿ. ನಿಮ್ಗೆ ಒಳ್ಳೇದಾಗಲ್ಲ.